ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನು ತಂದೆಯ ಶ್ರಾದ್ದಕರ್ಮದಲ್ಲಿ ಬ್ರಾಹ್ಮಣರಿಗೆ ಧನ ಕನಕ ವಸ್ತುಗಳನ್ನು ದಾನ ಕೊಟ್ಟುದು. ಹದಿಮೂರನೆಯ ದಿವಸ ಅಸ್ಥಿ ಸಂಚಯನದ ಕರ್ಮವನ್ನು ಮಾಡಲು ಹೋದ ಭರತ ಶತ್ರುಘ್ನರು ಚಿತಾ ಭೂಮಿಯ ಮೇಲೆ ನಿಂತು ರೋದನ ಮಾಡಿದುದು. ವಸಿಷ್ಠರು ಮತ್ತು ಮಂತ್ರಿಗಳು ಸಮಾಧಾನಗೊಳಿಸಿದುದು ಎಂಬ ಎಪ್ಪತ್ತ ಏಳನೆಯ ಸರ್ಗಕ್ಕೆ ಸ್ವಾಗತ. ತಥೋ ದಶಾಹೇತಿ ಗತೋ ಗತೆ ಕೃತ ಶತ ಶೌಚೋ ತಥೋ ದಶಾಹೇತಿ ಗತೆ ಕೃತ ಶೌಚೋ ನೃಪಾತ್ಮಜಃ ದ್ವಾದಶೇ ಹನಿ ಸಂಪ್ರಾಪ್ತೆ ಶ್ರಾದ್ದ ಕರ್ಮಾಣ್ಯ ಕಾರಯತ್. ಹತ್ತು ದಿವಸಗಳು ಕಳೆದ ನಂತರ ಹನ್ನೊಂದನೆಯ ದಿನ ಭರತನು ಸೂತಕವನ್ನು ಕಳೆದುಕೊಂಡು ಹನ್ನೆರಡನೆಯ ದಿವಸ ಸಪಿಂಡೀಕರಣಾಂತವಾದ ಶ್ರಾದ್ದ ಕರ್ಮಗಳನ್ನು ಯಥಾವಿಧಿಯಾಗಿ ಮಾಡಿದನು. ಶ್ರಾದ್ದದ ಸಂಬಂಧವಾಗಿ ಭರತನು ಬ್ರಾಹ್ಮಣರಿಗೆ ಪುಷ್ಕಳವಾದ ಮೃಷ್ಟಾನ್ನವನ್ನು ಭೋಜನ ಮಾಡಿಸಿ ಧನ ರತ್ನಗಳನ್ನು, ವಸ್ತ್ರಗಳನ್ನು, ಆಡುಗಳನ್ನು, ಹೇರಳವಾಗಿ ಬೆಳ್ಳಿಯನ್ನು, ಗೋವುಗಳನ್ನು ದಾನ ಮಾಡಿದನು. ರಾಜನ ಪರಲೋಕ ಪ್ರಾಪ್ತಿಗಾಗಿ ಭರತನು ಬ್ರಾಹ್ಮಣರಿಗೆ ಅನೇಕಾನೇಕ ದಾಸದಾಸಿಯರನ್ನು, ರಥಗಳನ್ನು, ದೊಡ್ಡ ಸೌಧಗಳನ್ನು ದಾನವಾಗಿ ಕೊಟ್ಟನು. ಬಳಿಕ ಹದಿಮೂರನೆಯ ದಿವಸ ಬೆಳಗಾಗುತ್ತಲೇ ಮಹಾಬಾಹುವಾದ ಭರತನು ಅಸ್ಥಿ ಸಂಚಯನಾರ್ಥವಾಗಿ ಚಿತೆಯ ಬಳಿಗೆ ಹೋಗಿ ಶೋಕಾವಿಷ್ಟನಾಗಿ ಅಳತೊಡಗಿದನು. ಆ ಸಮಯದಲ್ಲಿ ಭರತನಿಗೆ ದುಃಖದಿಂದ ಗಂಟಲು ಕಟ್ಟಿ ಹೋಗಿದ್ದಿತು. ಚಿತೆಯ ಮೂಲೆಯಲ್ಲಿ ನಿಂತು ಅತ್ಯಂತ ದುಃಖಿತನಾಗಿ ಹೇಳಿದನು, ತಾತ, ಈ ಮೊದಲು ನೀನು ನನ್ನನ್ನು ಶ್ರೀರಾಮನ ವಶಕ್ಕೆ ಒಪ್ಪಿಸಿದ್ದೆ. ಈಗ ಆ ರಾಘವನನ್ನೇ ನೀನು ಅರಣ್ಯಕ್ಕೆ ಕಳುಹಿಸಿಬಿಟ್ಟಿರುವೆ. ಇದರಿಂದಾಗಿ ನಾನು ಶೂನ್ಯವಾದ ಸ್ವಜನರಹಿತವಾದ ಸ್ಥಳದಲ್ಲಿ ಪರಿತ್ಯಕ್ತನಾಗಿರುವೆನು. ಅನಾಥೆಯಾದ ಕೌಸಲ್ಯಾದೇವಿಗೆ ಪುತ್ರನೇ ಆಶ್ರಯನಾಗಿದ್ದನು. ತಾಯಿಗೆ ಆಶ್ರಯಭೂತನಾದ ಪುತ್ರನನ್ನೇ ನೀನು ಅರಣ್ಯಕ್ಕೆ ಕಳುಹಿಸಿದೆ. ಆಶ್ರಯರಹಿತಳಾದ ಅನಾಥೆಯಾದ ಕೌಸಲ್ಯೆಯನ್ನು ತ್ಯಜಿಸಿ ನೀನೆಲ್ಲಿಗೆ ಹೊರಟು ಹೋದೆ? ತಂದೆಯ ಚಿತೆಯಿದ್ದ ಆ ಸ್ಥಾನಮಂಡಲವು ಭಸ್ಮದಿಂದ ತುಂಬಿ ಹೋಗಿದ್ದಿತು. ಅಲ್ಲಲ್ಲಿ ಬೆಂಕಿಯು ಕಾಣಿಸಿಕೊಳ್ಳುತ್ತಿದ್ದು ಕೆಂಪಾಗಿಯೂ ಇದ್ದಿತು. ಸುಟ್ಟು ಹೋದ ಮೂಳೆಗಳು ಸರ್ವತ್ರ ವ್ಯಾಪ್ತವಾಗಿದ್ದವು. ರಾಜನ ಶರೀರ ವಿನಾಶಕವಾದ ಆ ಸ್ಥಳವನ್ನು ನೋಡಿ ಭರತನು ಬಹಳವಾಗಿ ದುಃಖಿಸಿದನು. ಮೇಲೇರಿಸಲ್ಪಡುತ್ತಿದ್ದ ಇಂದ್ರ ಧ್ವಜವು ಕೆಳಕ್ಕೆ ಬೀಳುವಂತೆ ಚಿತಾಮಂಡಲವನ್ನು ನೋಡಿ ದೀನನಾದ ಭರತನು ಅಳುತ್ತಳುತ್ತಲೇ ಕೆಳಗೆ ಬಿದ್ದನು. ಪುಣ್ಯವು ಮುಗಿದ ನಂತರ ಸ್ವರ್ಗದಿಂದ ಚ್ಯುತನಾದ ಯಯಾತಿಯನ್ನು ಋಷಿಗಳು ಸುತ್ತುವರಿದು ಸುತ್ತುವರಿದು ನಿಂತಂತೆ ದುಃಖಿತನಾಗಿ ಕುಸಿದು ಬಿದ್ದ ಶುಚಿವ್ರತನಾದ ಭರತನನ್ನು ಅಮಾತ್ಯರು ಸುತ್ತುವರಿದು ನಿಂತರು. ಶೋಕ ಪೀಡಿತನಾಗಿದ್ದ ಭರತನನ್ನು ನೋಡಿ ಶತ್ರುಘ್ನನು ತಂದೆಯನ್ನು ಸ್ಮರಿಸಿಕೊಳ್ಳುತ್ತಾ ಎಚ್ಚರ ತಪ್ಪಿ ಕೆಳಗೆ ಬಿದ್ದನು ಕೆಳಕ್ಕೆ ಬಿದ್ದನು.
ವಯಸ್ಸಿಗೆ ಅನುಗುಣವಾಗಿ ತಂದೆಯು ಆಯಾ ಕಾಲಗಳಲ್ಲಿ ಹೇಳುತ್ತಿದ್ದ ಮುದ್ದಿನ ಮಾತುಗಳನ್ನು, ಉಪದೇಶಗಳನ್ನು ಸ್ಮರಿಸಿಕೊಳ್ಳುತ್ತಾ ಅತ್ಯಂತ ದುಃಖಿತನಾಗಿ ಹುಚ್ಚನಂತೆ ಅಥವಾ ಬುದ್ಧಿಯೇ ಇಲ್ಲದವನಂತೆ ಗಟ್ಟಿಯಾಗಿ ಅಳುತ್ತಿದ್ದನು. ಮನ್ಮರ ಪ್ರಭವಸ್ತೀವ್ರಃ ಕೈಕೇಯಿ ಗ್ರಾಹ ಸಂಕುಲಃ ವರದಾನ ಮಯೋಕ್ಷೋಭ್ಯೋ ಮಜ್ಜಯ ಶೋಕಸಾಗರಃ. ಈ ಶೋಕಸಾಗರವು ಸೃಷ್ಟಿಯಾದದ್ದು ಮಂಥರೆಯಿಂದ. ಈ ಸಮುದ್ರದಲ್ಲಿ ಕೈಕೇಯಿಯು ಮೊಸಳೆಯ ರೂಪದಲ್ಲಿದ್ದಾಳೆ. ವರದಾನವೆಂಬ ನೀರಿನಿಂದ ಈ ಸಮುದ್ರವು ತುಂಬಿ ಹೋಗಿದೆ. ಆದುದರಿಂದಲೇ ಇದು ತಪ್ಪಿಸಿಕೊಳ್ಳಲು ಅಸಾಧ್ಯವಾಗಿದೆ. ಇಂತಹ ಶೋಕ ಸಾಗರದಲ್ಲಿ ನಾವೆಲ್ಲರೂ ಮುಳುಗಿ ಹೋಗಿದ್ದೇವೆ. ಚಿತಾಮಂಡಲದ ಕಡೆಗೆ ನೋಡುತ್ತಾ ಶತ್ರುಘ್ನನು ತಂದೆಯನ್ನು ಉದ್ದೇಶಿಸಿ ಹೇಳಿದನು. ಸುಕುಮಾರಂಚ ಬಾಲಂಚ ಸತತಂ ಲಾಲಿತಂ ತ್ವಯಾ ಕ್ವತಾತ ಭರತಂ ಹಿತ್ವಾ ಕ್ವತಾತ ಭರತಂ ಹಿತ್ವಾ ವಿಲಪಂತಂ ಗತೋ ಭವಾಂ. ತಾತ, ಭರತನಿನ್ನೂ ಸುಕುಮಾರನು, ಬಾಲಕನು. ಇವನನ್ನು ನೀನು ಯಾವಾಗಲೂ ಲಾಲಿಸಿ ಪಾಲಿಸುತ್ತಿದ್ದೆ. ಈಗವನು ನಿನಗಾಗಿ ಅತ್ತು ಅತ್ತು ಪರಿತಪಿಸುತ್ತಿದ್ದಾನೆ. ಅಂತಹ ನಿನ್ನ ಪ್ರಿಯ ಪುತ್ರನಾದ ಭರತನನ್ನು ಬಿಟ್ಟು ನೀನೆಲ್ಲಿಗೆ ಹೊರಟು ಹೋದೆ? ಭಕ್ಷ್ಯ ಭೋಜ್ಯಗಳ ವಿಷಯದಲ್ಲಾಗಲಿ, ಪಾನೀಯಗಳ ವಿಷಯದಲ್ಲಾಗಲಿ, ವಸ್ತ್ರಾಭರಣಗಳ ವಿಷಯದಲ್ಲಾಗಲಿ ನೀನು ಎಲ್ಲವನ್ನೂ ನಮ್ಮ ಮುಂದಿಟ್ಟು ನಿಮಗೆ ಬೇಕಾದ್ದನ್ನು ಆರಿಸಿಕೊಳ್ಳಿರೆಂದು ನಮಗೆ ಹೇಳುತ್ತಿದ್ದೆ. ಮುಂದೆ ಹೀಗೆ ಬೇರೆ ಯಾರು ಮಾಡುತ್ತಾರೆ? ನಮ್ಮ ವಿಷಯದಲ್ಲಿ ಇಷ್ಟು ಅಕ್ಕರೆಯನ್ನು ಯಾರು ತೋರುತ್ತಾರೆ? ಧರ್ಮಜ್ಞನಾದ ಮಹಾತ್ಮನಾದ ನಿನ್ನಿಂದ ವಿಹೀನಳಾಗಿರುವ ಪೃಥ್ವಿಯು ಈ ವೇಳೆಗಾಗಲೇ ಸೀಳಿ ಹೋಗಬೇಕಾಗಿದ್ದಿತು. ಯಾವ ಕಾರಣದಿಂದಲೋ ಏನೋ ಸೀಳಿ ಹೋಗಿಲ್ಲ. ತಂದೆಯು ಸ್ವರ್ಗಕ್ಕೆ ಹೋದರು, ರಾಮನು ಕಾಡಿಗೆ ಹೊರಟು ಹೋದನು. ಆ ಇಬ್ಬರನ್ನು ಅವಲಂಬಿಸಿಯೇ ನಾನು ಇದುವರೆಗೂ ಜೀವಿಸಿದ್ದೆನು. ಇಬ್ಬರು ಹೊರಟು ಹೋದ ಮೇಲೆ ನನಗೆ ಜೀವಿಸುವ ಸಾಮರ್ಥ್ಯವಾದರೂ ಎಲ್ಲಿದೆ? ಆದುದರಿಂದ ನಾನು ಈಗಲೇ ಪ್ರವೇಕ್ಷ್ಯಾಮಿ ಹುತಾಶನಂ, ಬೆಂಕಿಯಲ್ಲಿ ಬಿದ್ದು ಬಿಡುತ್ತೇನೆ. ಹಾಗೆ ಅಸುನೀಗಲು ಅವಕಾಶವಾಗದಿದ್ದರೆ ನಾನಂತೂ ಅಪ್ ಅಣ್ಣನೂ ಅಪ್ಪನೂ ಇಲ್ಲದೆ ಶೂನ್ಯವಾಗಿರುವ ಇಕ್ಷ್ವಾಕು ವಂಶದ ಅರಸರಿಂದ ಪರಿಪಾಲಿಸಲ್ಪಡುತ್ತಿದ್ದ ಅಯೋಧ್ಯೆಗಂತೂ ಬರುವುದಿಲ್ಲ. ಅಣ್ಣನಂತೆಯೇ ನಾನು ಕಾಡಿಗೆ ಹೊರಟು ಹೋಗುತ್ತೇನೆ. ಈ ಪರಿಯಾದ ಭರತ ಶತ್ರುಘ್ನರ ಗೋಳಾಟವನ್ನು ಕೇಳುತ್ತಿದ್ದ ಭರತನ ಅನುಯಾಯಿಗಳು ಅವರ ವ್ಯಸನವನ್ನು ಮನಗಂಡು ಬಹಳವಾಗಿ ದುಃಖಗೊಂಡರು. ಬಹಳವಾಗಿ ಬಳಲಿದ್ದ, ಅತ್ಯಂತ ವಿಷಣ್ಣರಾಗಿದ್ದ ಭರತ ಶತ್ರುಘ್ನರು ಕೊಂಬು ಮುರಿದ ಹೋರಿಗಳಂತೆ ನೆಲದ ಮೇಲೆ ಬಿದ್ದು ಹೊರಳಾಡಿದರು. ಬಳಿಕ ದಶರಥನಿಗೆ ಪುರೋಹಿತರಾಗಿದ್ದ ಸರ್ವಜ್ಞರಾದ ವಸಿಷ್ಠರು ಭರತನನ್ನು ಹಿಡಿದೆಬ್ಬಿಸಿ ಆಸನದಲ್ಲಿ ಕುಳ್ಳಿರಿಸಿ ಹೇಳಿದರು, ವಿಭುವೇ, ನಿನ್ನ ತಂದೆಯು ಮರಣ ಹೊಂದಿ ಇಂದಿಗೆ ಹದಿಮೂರು ದಿವಸಗಳಾದವು. ಅಸ್ಥಿ ಸಂಚಯನ ಕರ್ಮವಿನ್ನೂ ಪೂರ್ಣವಾಗಿಲ್ಲ. ಇಲ್ಲಿ ಏಕಿಷ್ಟು ತಡ ಮಾಡುತ್ತಿರುವೆ?
ತ್ರೀಣಿ ಧ್ವನ್ಯಾನಿ ಭೂತೇಷು ಪ್ರವೃತ್ತಾನ್ಯ ವಿಶೇಷತಃ ತೇಷು ಚ ಪರಿಹಾರ್ಯೇಷು ನೈವಂ ಭವಿತುಮರ್ಹಸಿ. ಹಸಿವು, ಬಾಯಾರಿಕೆ, ಶೋಕ, ಮೋಹ ಮತ್ತು ಹುಟ್ಟು ಸಾವು ಈ ಮೂರು ಜೋಡಿಗಳು ಎಲ್ಲ ಪ್ರಾಣಿಗಳಲ್ಲಿಯೂ ಸಮಾನ ರೂಪವಾಗಿವೆ. ಇವನ್ನು ಪರಿಹರಿಸಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ಆದುದರಿಂದ ನೀನು ಈ ವಿಷಯದಲ್ಲಿ ಹೀಗೆ ವ್ಯಥೆ ಪಡಬಾರದು. ತತ್ವಜ್ಞನಾದ ಸುಮಂತ್ರನು ಭೂಮಿಯ ಮೇಲೆ ಬಿದ್ದಿದ್ದ ಶತ್ರುಘ್ನನನ್ನು ಹಿಡಿದೆಬ್ಬಿಸಿ ಸಂತೈಸುತ್ತಾ ಜೀವಾತ್ಮನ ಉತ್ಪತ್ತಿ ವಿನಾಶಗಳ ರಹಸ್ಯವನ್ನು ವಿಸ್ತಾರವಾಗಿ ಹೇಳಿದನು. ವಸಿಷ್ಠರ ಮತ್ತು ಸುಮಂತ್ರನ ಸಾಂತ್ವ ವಚನಗಳಿಂದ ಮೇಲೆದ್ದು ನಿಂತ ಯಶೋವಂತರಾದ ನರಶ್ರೇಷ್ಠರಾದ ಭರತ ಶತ್ರುಘ್ನರು ಮಳೆ ಬಿಸಿಲುಗಳ ಹೊಡೆತಗಳಿಂದ ಜೀರ್ಣವಾಗಿ ಹೋದ ಪ್ರತ್ಯೇಕವಾದ ಎರಡು ಇಂದ್ರನ ಧ್ವಜಗಳಂತೆ ಕಾಣುತ್ತಿದ್ದರು. ರಾಜಪುತ್ರರು ಎಡೆಬಿಡದೆ ಬರುತ್ತಿದ್ದ ಕಣ್ಣೀರನ್ನು ಒರೆಸಿಕೊಳ್ಳುತ್ತಿದ್ದರು. ಇಬ್ಬರ ಕಣ್ಣುಗಳು ಕೆಂಪಾಗಿದ್ದವು. ಬಹಳ ದೈನ್ಯದಿಂದ ಮಾತನಾಡುತ್ತಿದ್ದರು. ಹೀಗಿದ್ದ ರಾಜಕುಮಾರರನ್ನು ಅಮಾತ್ಯರು ಇತರ ಪೈತೃಕ ಕರ್ಮಗಳನ್ನು ಮಾಡಲು ಅವಸರಪಡಿಸುತ್ತಿದ್ದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಎಪ್ಪತ್ತ ಏಳನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.